ಇವತ್ತು ನಾಗರ ಪಂಚಮಿ ಹಬ್ಬಕ್ಕಾಗಿ ಸ್ಪೆಷಲ್ಲಿ ನಾನು ಉತ್ತರ ಕರ್ನಾಟಕ ಸೈಡ್ ಮಾಡುವಂಥ ಕರದಂಟು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕರದಂಟು ಬಂದಿರೋದು. ಕಟ್ ಮಾಡಿದ ಮೇಲೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪೀಸಸ್ ಕೂಡ ಬಂದಿರೋದಂತ. ಈ ರೀತಿ ಪೀಸಸ್ ಕೂಡ ಚೆನ್ನಾಗಿ ಬಂದಿರೋದು, ಬಾಯಲ್ಲಿಟ್ಟರೆ ಕರಗೋಗೋ ರೀತಿಯಾಗಿರುವಂಥ ಕರದಂಟು ರೆಸಿಪಿ. ಯಾಕೆ ತಡ ಮಾಡ್ತೀರಾ? ನೀವು ಕೂಡ ನೋಡಿದ ಮೇಲೆ ತಕ್ಷಣ ಮಾಡ್ಕೋಬೋದು. ಅಷ್ಟು ಸಖತ್ತಾಗಿ ನಾಗರ ಪಂಚಮಿ ಹಬ್ಬದ ಸ್ಪೆಷಲಿ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥದ್ದು ಕರದಂಟು ತೋರಿಸ್ತಾ ಇದ್ದೀನಿ. ಈ ಥರ ಒಮ್ಮೆ ಮಾಡಿದ ಮೇಲೆ ನೀವು ಕೂಡ ನೋಡಿಕೊಂಡು ಮಾಡ್ಕೊಂಡೇ ಮಾಡ್ಕೊಳ್ತೀರ ಅಂತ ಅಂದ್ಕೊಳ್ತೀನಿ. ಹಾಗಾದರೆ ನೀವು ಕೂಡ ಉತ್ತರ ಕರ್ನಾಟಕದ ಕರದಂಟು ರೆಸಿಪಿ ನೋಡಿದರೆ ಖಂಡಿತವಾಗಿ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ನೋಡಿಕೊಂಡು ಹೋಗಿ. ಮಾಡೋದಕ್ಕಾಗಿ ಕರದಂಟು ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಂದರೆ 1 kg ಪುಟಾಣಿ ಕಾಳು, 1 kg ಸಕ್ಕರೆ, ಸ್ವಲ್ಪ ತುರಿದಿರುವಂಥ ಒಣ ಕೊಬ್ಬರಿ ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರು. ಇವಿಷ್ಟೇ ಇಷ್ಟು ಸಾಮಗ್ರಿ ಇದ್ದರೆ ಸಾಕು, ಸೂಪರಾಗಿ ಕರದಂಟು ಮಾಡ್ಕೋಬೋದು. ನಿಮಗೆ ಪ್ರಮಾಣ ನೋಡಿಕೊಂಡ್ರೆ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ನಾನು ಇಷ್ಟು 1 kg ಅಷ್ಟು ಅಳತೆ ಹೇಳ್ತಾ ಇರೋದು. ಇವಾಗ ಮಾಡೋದಕ್ಕೆ ಫಸ್ಟಿಗೆ ಮಿಕ್ಸಿ ಜಾರಲ್ಲಿ ನಾವು ಪುಟಾಣಿ ಕಾಳು ಪುಡಿ ಮಾಡ್ಕೋಬೇಕು, ಪೌಡ್ರ್ ಥರ ಮಾಡ್ಕೋಬೇಕಾಗತ್ತೆ. ಈ ರೀತಿ ಪೌಡ್ರ್ ರೆಡಿ ಮಾಡ್ಕೊಂಡ್ಬಿಡಿ. ಎಲ್ಲನೂ ಕೂಡ ಚೆನ್ನಾಗಿ ನಾವು ಈ ರೀತಿ ಮಿಕ್ಸಿ ಮಾಡ್ಕೊಂಡು ತಗೊಂಡು ಆಮೇಲೆ ಏನು ಮಾಡ್ಬೇಕಂದ್ರೆ ಜರಡಿ ಹಿಡಿಬೇಕಾಗತ್ತೆ. ನಾನು ಫಸ್ಟಿಗೆ ಎಲ್ಲ ಕೂಡ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡು ಇವಾಗ ಜರಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಕೂಡ ಈ ರೀತಿ ಒಳಗಡೆ ನೋಡ್ತಾ ಇರ್ಬೋದು, ಜರಡಿ ಮಾಡ್ತೀವಲ್ಲ ಎಲ್ಲ ಕೂಡ ಚೆನ್ನಾಗಿ ಒಂಥರ ಬರ್ಫಿ ಥರ ಬರಬೇಕಂದ್ರೆ ಈ ರೀತಿ ಕರೆಕ್ಟಾಗಿ ಎಲ್ಲನೂ ಕೂಡ ಜರಡಿ ಮಾಡ್ಕೋಬೇಕು. ಇವಾಗ ಹಾಗೆ ಕೂಡ ಹಾಕೋಬೋದು, ಜರಡಿ ಮಾಡ್ಕೊಂಡು ಬಂದರೆ ಸಖತ್ತಾಗಿ ಬರುತ್ತೆ. ಅಷ್ಟು ಕೂಡ ನಾನು ಎಲ್ಲನೂ ಕೂಡ ಜರಡಿ ಮಾಡಿ ಈ ರೀತಿ ಮತ್ತೆ ಬೌಲಲ್ಲಿ ತೆಕ್ಕೊಂಡಿದ್ದೀನಿ. ಇವಾಗ ಮತ್ತು ಅದೇ ಪರತಿಗೆ ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡು ಬಿಡ್ತೀನಿ, ಯಾಕಂದರೆ ಸಡನ್ಲಿ ಬೇಗ ಬೇಗ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇವಾಗ ತುಪ್ಪ ಸವರಿ ಸೈಡಿಗೆ ಇಟ್ಕೊಂಡ್ಬಿಡಿ. ಇವಾಗ ಸ್ಟೋವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ಪಾಕ ಮಾಡ್ಕೋಬೇಕಲ್ವಾ. ಇವಾಗ ಒಂದು ಸಕ್ಕರೆ ನೋಡಿ, 1 ಕಿಲೋ ಅಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಟೀ ಕುಡಿಯುವಂಥ ಲೋಟ ಇರುತ್ತಲ್ವ, ಆ ಲೋಟದಷ್ಟು ನೀರು ಹಾಕೋಬೇಕು. ನಿಮಗೆ ಅಳತೆ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ನೋಡಿ. 1 kg ಸಕ್ಕರೆಗೆ ನಾವು ಟೀ ಕುಡಿತೀವಲ್ವ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಕರೆಕ್ಟಾಗಿ ಒಂದು ಟೀ ಲೋಟದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಪಾಕ ಮಾಡ್ಕೊಳ್ಳಿ. ಇವಾಗ ಪಾಕದಲ್ಲಿ ಸಕ್ಕರೆಗೆ ನೋಡಿ ಈ ಸ್ವಲ್ಪ ಏಲಕ್ಕಿ ಪೌಡ್ರು ಕೂಡ ಚೆನ್ನಾಗಿ ಟೇಸ್ಟ್ ಬರೋ ರೀತಿ ಹಾಕೋಬೇಕು. ಚೆನ್ನಾಗಿ ಪಾಕ ಕುದಿಸ್ಕೊಳ್ಳಿ. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದೀತಾ ಕುದೀತಾ ಪಾಕ ಆಗಬೇಕು. ಇವಾಗ ಇದಕ್ಕೆ 1 ಸ್ಪೂನಷ್ಟು ತುಪ್ಪ ಕೂಡ ಹಾಕ್ಕೊಂಡ್ಬಿಡಿ, ಚೆನ್ನಾಗಿ ಬರುತ್ತೆ ತುಪ್ಪ ಹಾಕೋದ್ರಿಂದ. ಇವಾಗ ಒಂದು ಬೇರೆ ಬಟ್ಲಲ್ಲಿ ನೀರು ತಗೊಂಡಿದ್ದೀನಿ. ಈ ರೀತಿ ಪಾಕ ನೋಡಿ ನೀರಲ್ಲಿ ಹಾಕಿದ ತಕ್ಷಣ ಕೆಳಗಡೆ ಹೋಗಿ ಕೂತ್ಕೊಂತಂದರೆ ಪಾಕ ಕರೆಕ್ಟಾಗಿ ಆಗಿದೆ ಅಂತ ತಿಳ್ಕೊಬೇಕು. ಮೇಲೆ ನೀರಲ್ಲಿ ತೇಲ್ ಮತ್ತು ಎಲ್ಲ ಕೂಡ ಆದರೆ ಅಂದರೆ ಪಾಕ ಕರೆಕ್ಟಾಗಿ ಆಗಿಲ್ಲ ಅಂತ ತಿಳ್ಕೊಂಬಿಡ್ಬೇಕು. ಇವಾಗ ಪಾಕ ಕರೆಕ್ಟಾಗಿ ಆಗಿದೆ. ಮತ್ತು ನನಗೆ ಸ್ಟೋವಿಂದ ಕೆಳಗಡೆ ಇಳಿಸ್ಕೊಂಡು ಇವಾಗ ಎಲ್ಲನೂ ಕೂಡ ಪುಟಾಣಿ ಹಿಟ್ಟು ಬೀಸಿರ್ತೀವ ಎಲ್ಲ ಕೂಡ ಹಾಕೊಳ್ತಾ ಹಾಕೊಳ್ತಾ ಕಲಿಸ್ತಾ ಹೋಗಬೇಕು. ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಳ್ಳಿ, ಯಾರಾದರೂ ಹೆಲ್ಪ್ ಅಂದರೂ ತೊಗೋಬೋದು. ಇವಾಗ ನೋಡಿ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ನಾನು ಎಲ್ಲ ಕೂಡ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಮ್ಮೆಗೆ ಹಾಕಬಾರ್ದು, ನೋಡಿಕೊಂಡು ನೋಡಿಕೊಂಡು ಕಲಿಸ್ಕೊಂಡು ಹಾಕ್ಕೊಳ್ತಾ ಹೋಗಿ. ಯಾಕಂದರೆ ಒಮ್ಮೆಗೆ ಹಾಕಿದ್ವಿ ಅಂದರೆ ಅದು ಗಟ್ಟಿ ಆದರೆ ಅದೊಂಥರ ಏನಾಗುತ್ತೆ ಅಂದರೆ ಜಾಸ್ತಿ ಬೇಗನೆ ಗಟ್ಟಾದಮೇಲೆ ಕಟ್ ಮಾಡೋದಕ್ಕೂ ಕೂಡ ಬರೋದಿಲ್ಲ. ಇವಾಗ ನೋಡಿ ಈ ಹದ ಬಂದಮೇಲೆ ನಾನು ತಟ್ಟೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನೋಡಿ ತಟ್ಟೆಯಲ್ಲಿ ತುಪ್ಪ ಸವರಿರ್ತೀವಲ್ಲ, ಬೇಗನೆ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಬಿಸಿ ಇರುತ್ತೆ, ಸ್ವಲ್ಪ ಯಾರಾದರೂ ಹೆಲ್ಪ್ ತಗೊಳ್ಳೇಬೇಕಾಗತ್ತೆ, ಇಲ್ಲಾಂದರೆ ನೀವು ಮಾಡ್ಕೋಬೋದು.
ಇವಾಗ ನೋಡಿ, ಈ ಇಷ್ಟೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಪುಟಾಣಿ ಹಿಟ್ಟು ಉಳಿದಿರೋದು ತೆಗೆದಿಟ್ಟಿದ್ದೀನಿ. ಎಲ್ಲ ಕೂಡ ಕರೆಕ್ಟಾಗಿ ಆಗಿಲ್ಲ, ಸ್ವಲ್ಪ ಹಿಟ್ಟು ಕೂಡ ಉಳಿದಿರೋದು, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಎಲ್ಲ ಕೂಡ ಒಮ್ಮೆಗೆ ಹಾಕಬೇಡಿ, ಸ್ವಲ್ಪ ಇಟ್ಕೊಳ್ಬೋದು, ಬೇಕಾದಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೋಡಿ, ಒಂದು ಗ್ಲಾಸಿಗೆ ಸ್ವಲ್ಪ ತುಪ್ಪ ಸವರಿ ಈ ಗ್ಲಾಸ್ನಿಂದ ಎಲ್ಲ ಕಡೆ ಚೆನ್ನಾಗಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕೈಯಿಂದ ಕೂಡ ಮಾಡಿಕೊಂಡು ಮೇಲಿಂದ ಒಣ ಕೊಬ್ಬರಿ ಹಾಕ್ಕೊಂಡು ಮತ್ತೆ ಸ್ವಲ್ಪ ಪ್ರೆಸ್ ಮಾಡ್ತೀವಿ ಅಂದರೆ ಚೆನ್ನಾಗಿ ಎಲ್ಲ ಕೂಡ ಒಣ ಕೊಬ್ಬರಿ ಒಳಗಡೆ ತನಕ ಚೆನ್ನಾಗಿ ಮೆತ್ಕೊಂಡು ಕೂತ್ಕೊಳ್ಳುತ್ತೆ. ಇದು ಯಾಕಂದರೆ ತುಂಬಾ ಫಾಸ್ಟಾಗಿ ಆದ್ರೇ ಅದು ಬೇಗ ಬೇಗ ಗಟ್ಟಿ ಆಗ್ತಾ ಬರುತ್ತಲ್ವ, ಹಾಗಾಗಿ ಫಾಸ್ಟಾಗಿ ಮಾಡ್ಕೋಬೇಕು. ಇವಾಗ ನೋಡಿ, ನಾನೆಲ್ಲ ಕೂಡ ಕೊಬ್ಬರಿ ಹಚ್ಕೊಂಡು ತಕ್ಷಣ ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿ ಆಯಿತು ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ, ಫಾಸ್ಟಾಗಿ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ನಾವು ಸ್ವಲ್ಪ ಕೂಡ ತಡ ಮಾಡಿದ್ವಿ ಅಂದರೆ ಅದು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಇಷ್ಟು ಫಾಸ್ಟ್ ಮಾಡಬೇಕಂದ್ರೆ ನೋಡ್ತಾ ನೋಡ್ತಾನೆ ಅದು ಕರದಂಟು ಆಗೋಗುತ್ತೆ, ಗೊತ್ತೇ ಆಗೋದಿಲ್ಲ, ಅಷ್ಟು ಫಾಸ್ಟ್ ಆಗೋಗುತ್ತೆ. ನೋಡಿ, ಎಲ್ಲ ಕೂಡ ನಾನು ಕಟ್ ಮಾಡಿ ಇಡ್ತಾ ಇದ್ದೀನಿ. ಈ ಥರವಾಗಿ ಎಲ್ಲರೂ ಕಟ್ ಮಾಡಿ ಇಟ್ಕೊಂಡ್ವಿ ಅಂದರೆ ಪೀಸಸ್ ಚೆನ್ನಾಗಿ ಬರುತ್ತೆ. ನಾವು ಹಾಗೆ ಬಿಟ್ಬಿಟ್ಟು ತಣ್ಣಗಾದ್ಮೇಲೆ ಕಟ್ ಮಾಡೋಕ್ಕೆ ಹೋದರೆ ಕಟ್ಟೆ ಆಗೋದಿಲ್ಲ, ಅಷ್ಟು ಅಂದರೆ ಜಾಸ್ತಿ ಹಾರ್ಡ್ ಆಗುತ್ತೆ. ಕಟ್ ಮಾಡೋದಕ್ಕೂ ಕೂಡ ಚಾಕು ಒಳಗಡೆ ತನಕ ಹೋಗೋದಿಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ನಾವು ಈ ರೀತಿ ಚೂಪು ಇರೋದಂಥ ಚಾಕುವಿನಿಂದ ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ಬೇಗನೆ ನಮ್ದು ಏನಾಗುತ್ತೆ, ಕಟ್ ಮಾಡಿರೋಂಥ ಸ್ಲೈಸಸ್ ಚೆನ್ನಾಗಿ ಬರುತ್ತೆ. ನೋಡ್ರಿ ಸ್ನೇಹಿತರೆ, ಇವತ್ತಿಂದು ಕರದಂಟು ರೆಸಿಪಿ ಉತ್ತರ ಕರ್ನಾಟಕದ ನಾಗರ ಪಂಚಮಿ ಹಬ್ಬದ ಸ್ಪೆಷಲಿ ಕರದಂಟು ಚೂಡ ಮಾಡ್ತೀವಿ ನಮ್ಮ ಕಡೆ. ನೋಡಿ, ಆಲ್ರೆಡಿ ಚೂಡ ರೆಸಿಪಿ ತೋರಿಸಿದ್ದೀನಿ, ಅಂತೀವಲ್ಲ ಮಂಡಕ್ಕಿ ಚುಡುವ, ಅದ ರೆಸಿಪಿ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿರೋದು. ಇದು ಕೂಡ ಕರದಂಟು ರೆಸಿಪಿ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ನಂದು ಕರದಂಟು ರೆಸಿಪಿ ಇಷ್ಟಪಡೋರಿದ್ರೆ ಖಂಡಿತವಾಗಿ ಮನೇಲಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಮಾಡ್ಕೋಬೋದು ಅಂದ್ಕೊಂಡ್ರೆ ಮಾಡಿಕೊಂಡು ಮತ್ತೆ 4 ಜನರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಿ ಟ್ರೈ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕರದಂಟು ರೆಡಿ ಆಯಿತು. ಇಷ್ಟು ಕರದಂಟು ರೆಡಿ ಆದಮೇಲೆ ನಾನು ಆಲ್ರೆಡಿ ಪೀಸಸ್ ಯಾವ ರೀತಿ ತೆಗೆದಿರೋದು ತೋರಿಸಿದ್ದೀನಿ ಫಸ್ಟೇ ವಿಡಿಯೋದಲ್ಲಿ. ಇವಾಗ ನೋಡ್ತಾ ಇರ್ಬೋದು, ಪೀಸಸ್ ನೋಡಿದ ತಕ್ಷಣ ಕೂಡ ನಿಮ್ಗೆ ಏನು ಅನಿಸ್ತಾ ಇರ್ಬೋದು ಹೇಳಿ, ಎಷ್ಟು ಚೆನ್ನಾಗಿ ಬಂದಿರೋದಲ್ವ. ಹಾಗಾದರೆ ನೋಡಿ ಟ್ರೈ ಮಾಡಿ, ಯಾರಾದರೂ ನೆಂಟರು ಬೇಗರು ಮನೆಗೆ ಬಂದರೆ ಈ ರೀತಿ ಕರದಂಟು ಕೊಟ್ಬಿಡ್ರಿ, ಬಾಯಿ ತುಂಬ ಹೆಸರು ತೊಗೊಂಡು ಹೋಗ್ತಾರೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀರ ಅಂತ ನಾನು ಕೂಡ ಅಂತ ಇದ್ದೀನಿ. ಅವರು ಕೂಡ ತೊಗೊಂಡೇ ಹೋಗ್ತಾರೆ ನೋಡಿ. ಇಷ್ಟು ರುಚಿ ರುಚಿಯಾಗಿ ಕರದಂಟು ರೆಸಿಪಿ ತೋರಿಸಿದ್ದೀನಿ. ಟ್ರೈ ಮಾಡಿ ನೀವು ಕೂಡ ನೋಡಿಕೊಂಡು ಮಾಡ್ಕೊಳ್ತೀರ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ಕರದಂಟು ರೆಸಿಪಿ ನಾನು ಇವತ್ತು ಇಲ್ಲೇ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೊಂದು ಸರ್ತಿ ನಾನು ಬರ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಧನ್ಯವಾದ.